ಗಡಿಯಾರ, ಸೂರ್ಯ ಗಡಿಯಾರ, ಚಂದ್ರ ಗಡಿಯಾರ, ಮರಳ ಗಡಿಯಾರ, ಜಲ ಗಡಿಯಾರದ ಬಳಿಕ ಅನ್ವೇಷಣೆಯಾದದ್ದು ಲೋಲಕದ ಗಡಿಯಾರ. ಇದು ಉಲ್ಲೇಖಿತ ಎಲ್ಲ ಗಡಿಯಾರಗಳಲ್ಲಿರುವ ಸಾಮ್ಯತೆಯನ್ನು ಈಗಾಗಲೇ ನಾವು ಗಮನಿಸಿದ್ದೇವೆ. ಅದೇನೆಂದರೆ, ಸಮಯವನ್ನು ಅಳೆಯಲು ಒಂದು ನಿರಂತರ ಚಲನೆ ಅಗತ್ಯ ಇರುತ್ತದೆ. ವಿಷಯ ಮತ್ತು ಆ ಚಲನೆ ಹೊರಗಿನ ಭೌತಿಕ ಅಂಶಗಳಿಂದ ಎಷ್ಟು ಕಡಿಮೆ ಪರಿಣಾಮವನ್ನು ಅನುಭವಿಸುತ್ತದೆಯೋ ಅಷ್ಟು ಸಮಯ ನಿಖರವಾಗಿರುತ್ತದೆ. ಇದೇ ಅಂಶವನ್ನು ಪರಿಗಣಿಸಿ 1637ರಲ್ಲಿ ಇಟಲಿಯ ಭೌತವಿಜ್ಞಾನಿ Galileo ಲೋಲಕದ ತತ್ವವನ್ನು ಬಳಸಿ ಲೋಲಕ ಗಡಿಯಾರ ಅಥವಾ ಪೆಂಡ್ಯುಲಮ್ ಗಡಿಯಾರವನ್ನು ನಿರ್ಮಿಸುವ ಪ್ರಯತ್ನ ಮಾಡುತ್ತಾರೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಆದರೆ ತಮ್ಮ ಈ ಸಂಶೋಧನೆಯಲ್ಲಿ Galileo ಪೂರ್ಣ ಪ್ರಮಾಣದ ಯಶಸ್ಸು ಪಡೆಯುವಲ್ಲಿ ವಿಫಲರಾಗುತ್ತಾರೆ. ಆದರೆ Galileo ಅವರ ಸಾಧನೆ ವರೆಗೆ ಸರಿಯುವುದಿಲ್ಲ. ಏಕೆಂದರೆ ಡಚ್ ಗಣಿತಶಾಸ್ತ್ರಜ್ಞರಾದ Christian huygens 1629ರಿಂದ 1659 ಇವರು Galileo ಅರ್ಧಕ್ಕೆ ಕೈಬಿಟ್ಟ ಕೆಲಸದ ಮೇಲೆ ಇನ್ನಷ್ಟು ಪ್ರಯೋಗಗಳನ್ನು ನಡೆಸಿ 1656ರಲ್ಲಿ ಮೊದಲ ಪೆಂಡ್ಯುಲಮ್ ಗಡಿಯಾರದ ಆವಿಷ್ಕಾರ ಮಾಡುತ್ತಾರೆ. ಈ ಗಡಿಯಾರವು Galileo ಬಳಸಿದ ಲೋಲಕತ್ವದ ಆಧಾರದ ಮೇಲೆಯೇ ನಿರ್ಮಾಣ ಹೊಂದಿರುತ್ತದೆ. ಸರಳವಾಗಿ ಹೇಳುವುದಾದರೆ, ಒಂದು ನಿರ್ದಿಷ್ಟ ಉದ್ದದ ಲೋಲಕವನ್ನು ಯಾವುದೇ ದೂರಕ್ಕೆ ಎಳೆದು ಬಿಟ್ಟರೂ ಅದರ ಆಂದೋಲನದ ಅವಧಿ ಒಂದೇ ಆಗಿರುತ್ತದೆ. ಇಂಥದ್ದೊಂದು ಸರಳ ತತ್ವದ ಆಧಾರದ ಮೇಲೆ ನಿಂತಿರುವ ಲೋಲಕ ಗಡಿಯಾರದ ಕಾರ್ಯನಿರ್ವಹಣೆ ನಿಜಕ್ಕೂ ಅದ್ಭುತ. Christian huygens ನಿರ್ಮಿಸಿದ ಈ ಲೋಲಕ ಗಡಿಯಾರವು ಇಡೀ ಯುರೋಪ್ನಲ್ಲಿ ಹೊಸ ಗಡಿಯಾರಗಳ ನಿರ್ಮಾಣಕ್ಕೆ ಮುನ್ನುಡಿಯನ್ನು ಬರೆಯಿತು. ನಂತರದ ದಿನಗಳಲ್ಲಿ ಈ ಬಗೆಯ ಗಡಿಯಾರಗಳು ಜಗತ್ತಿನಾದ್ಯಂತ ನಿರ್ಮಾಣಗೊಂಡವು. ಈಗಲೂ ನೂರಾರು ವರ್ಷಗಳ ಬಳಿಕ ಇಂತಹ ಗಡಿಯಾರಗಳು ಸರಿಯಾದ ಸಮಯವನ್ನು ತೋರಿಸುತ್ತಲೇ ಇವೆ, ತಮ್ಮ ಅಸ್ತಿತ್ವವನ್ನು ಸಾಬೀತುಪಡಿಸುತ್ತಲೇ ಇವೆ. ಪ್ರತಿಯೊಬ್ಬರ ಕೈಗಡಿಯಾರ, ಮೊಬೈಲ್ ಮತ್ತು ಕಂಪ್ಯೂಟರ್ಗಳಲ್ಲಿ ಗಂಟೆ ಎಷ್ಟಾಯಿತು ಎಂದು ಸಮಯ ನೋಡಬಹುದು. ಶರವೇಗದಲ್ಲಿ ಸಾಗುತ್ತಿರುವ ಡಿಜಿಟಲ್ ಯುಗದಲ್ಲಿ ಪ್ರಸ್ತುತ ಎಷ್ಟು ಗಂಟೆ, ನಿಮಿಷ, ಸೆಕೆಂಡ್ ಹಾಗೂ ಮಿಲಿ ಸೆಕೆಂಡ್ಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಈಗ ಗಂಟೆ ಎಷ್ಟಾಗಿದೆ ಎಂದು ನಾವು ಇವುಗಳ ಸಹಾಯದಿಂದ ಅರಿಯಬಹುದಾಗಿದೆ. ಆದರೂ ನಿಖರ ಸಮಯವನ್ನು ತಿಳಿಯುವುದು ಕಷ್ಟ ಸಾಧ್ಯ.
ಭಾರತೀಯ ಕಾಲಮಾನದ ಪ್ರಕಾರ ವೇಳೆಯನ್ನು ನೋಡುವ ನಾವು GPS ಉಪಗ್ರಹಗಳು ಮತ್ತು ಸಂಯೋಜಿತ ಸಾರ್ವತ್ರಿಕ ಸಮಯದ ಆಧಾರದಿಂದ ಇಂದಿಗೂ ಟೈಮ್ ನೋಡುತ್ತಿದ್ದೇವೆ. ನಾವು ಇಷ್ಟೊತ್ತು ಗಡಿಯಾರದ ಬಗ್ಗೆ ಹೇಳಿದ್ದೇವೆ. ಆದರೆ ಗಡಿಯಾರದಲ್ಲಿ ಎಷ್ಟು ದಿನಗಳು ಅಂದರೆ ಎಷ್ಟು ಗಂಟೆಗಳು ಇರಬೇಕು ಎಂಬುದರ ಬಗ್ಗೆ ನೋಡೋಣ. ಒಂದು ದಿನದಲ್ಲಿ 24 ಗಂಟೆಗಳು, ಇದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ಭವಿಷ್ಯದಲ್ಲಿ ಈ ಸಂಖ್ಯೆ ಬದಲಾಗುತ್ತದೆ ಎಂದು ವಿಜ್ಞಾನಿಗಳು ಭವಿಷ್ಯ ನುಡಿದಿದ್ದಾರೆ. ವಿಜ್ಞಾನಿಗಳ ಪ್ರಕಾರ ದಿನಕ್ಕೆ ಇನ್ನೊಂದು ಗಂಟೆ ಸೇರಿಸಬೇಕಾಗುತ್ತದೆ. ಅಂದರೆ ದಿನಕ್ಕೆ 25 ಗಂಟೆ ಆಗಲಿದೆ. ಜರ್ಮನಿಯ ಮ್ಯೂನಿಚನ್ ತಾಂತ್ರಿಕ ವಿಶ್ವವಿದ್ಯಾಲಯ ಮತ್ತು ಅಮೆರಿಕದ ವಿಸ್ಕಾನ್ಸಿನ್ ಮ್ಯಾಡಿಸನ್ ವಿಶ್ವವಿದ್ಯಾಲಯದ ಸಂಶೋಧಕರು ಅಧ್ಯಯನ ಮಾಡಿದ್ದಾರೆ. ಅದರಲ್ಲಿ ದಿನಕ್ಕೆ 25 ಗಂಟೆ ಆಗುವ ಬಗ್ಗೆ ತಿಳಿಸಿದ್ದಾರೆ. ಭೂಮಿಯ ತಿರುಗುವಿಕೆಯು ಕ್ರಮೇಣ ನಿಧಾನಗತಿಯಲ್ಲಿ ಸಾಗಲಿದೆ. ಇದರಿಂದ ದಿನದ ಗಂಟೆಯಲ್ಲಿ ಒಂದು ತಾಸು ಹೆಚ್ಚಳ ಆಗಲಿದೆ ಎಂದಿದ್ದಾರೆ. ಈ ಬದಲಾವಣೆಗೆ ಕಾರಣ ಭೂಮಿಯ ನೈಸರ್ಗಿಕ ಉಪಗ್ರಹ ಚಂದ್ರ. ಪ್ರತಿ ವರ್ಷ ಸರಿಸುಮಾರು 3.8 ಸೆಂಟಿಮೀಟರ್ಗಳಷ್ಟು ದೂರ ಸರಿಯುತ್ತಿದ್ದಾನೆ. ಇದರಿಂದ ಭೂಮಿ ಮತ್ತು ಚಂದ್ರನ ನಡುವೆ ಗುರುತ್ವಾಕರ್ಷಣಾ ಬಲಗಳಲ್ಲಿ ಬದಲಾವಣೆ ಆಗಲಿದೆ. ಚಂದ್ರನ ಪ್ರಭಾವದಿಂದಾಗಿ ಸಾಗರಗಳಲ್ಲಿನ ಉಬ್ಬರವಿಳಿತದಲ್ಲೂ ಬದಲಾಗುತ್ತಿದೆ. ಹವಾಮಾನ ವೈಪರೀತ್ಯದಿಂದ ಭೂಮಿಯ ತಿರುಗುವಿಕೆಯ ವೇಗ ಕಡಿಮೆಯಾಗುತ್ತಿದೆ. ರಿಂಗ್ ಲೇಸರ್ ಎಂಬ ವಿಶೇಷ ತಂತ್ರಜ್ಞಾನದ ಸಹಾಯದಿಂದ ಸೂಕ್ಷ್ಮ ಬದಲಾವಣೆಗಳನ್ನು ಪತ್ತೆ ಹಚ್ಚಲಾಗಿದೆ. ಭೂಮಿ ತಿರುಗುವಿಕೆಯ ವೇಗ ನಿಧಾನ ಆಗುತ್ತಿರುವುದು ಇದೇ ಮೊದಲಲ್ಲ. ಇದರಿಂದ ದಿನದ ಉದ್ದವೂ ಬದಲಾಗುತ್ತದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಸುಮಾರು 1.4 ಶತಕೋಟಿ ವರ್ಷಗಳ ಹಿಂದೆ ಚಂದ್ರನು ಭೂಮಿಗೆ ಬಹಳ ಹತ್ತಿರದಲ್ಲಿದ್ದ. ಆಗ ಭೂಮಿಯ ತಿರುಗುವಿಕೆ ವೇಗ ಹೆಚ್ಚಾಗಿತ್ತು. ಆಗ ದಿನಕ್ಕೆ ಕೇವಲ 18 ಗಂಟೆಗಳಿದ್ದವು. ನಂತರದ ದಿನಗಳಲ್ಲಿ ಚಂದ್ರನು ಹಿಂದೆ ಸರಿದಂತೆ ಭೂಮಿಯ ತಿರುಗುವಿಕೆಯ ವೇಗ ನಿಧಾನಗೊಂಡಿತು ಮತ್ತು ದಿನದ ಗಂಟೆಯು ಹೆಚ್ಚಾಗಿದೆ ಎಂದು ವಿಜ್ಞಾನಿಗಳು ವಿವರಿಸಿದ್ದಾರೆ. ದಿನಕ್ಕೆ 25 ಗಂಟೆಗಳಾಗುವ ಪ್ರಕ್ರಿಯೆಯು ತಕ್ಷಣವೇ ಸಂಭವಿಸಲ್ಲ. ಈ ಬದಲಾವಣೆಗೆ ಸುಮಾರು 200 ಮಿಲಿಯನ್ ವರ್ಷಗಳನ್ನು ತೆಗೆದುಕೊಳ್ಳಬಹುದು ಅಂತ ಅಂದಾಜಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.